ಹುಷಪ್ಪ, ನಂಗಂತೂ ಸಾಕಾಗೋಯ್ತು ಹೋಗಪ್ಪ. ನಾನು ನಮ್ಮ ಅಮ್ಮನವ್ರ ಮನೆಗೆ ಎರಡು ದಿವಸ ಓದ್ತೀನಿ, ನೀನೇನ ಮಾಡ್ಕೋ.
ಅಯ್ಯೋ, ಇದೊಳಗೆ ಚೆನ್ನಾಗದಲ್ಲೇ ಸರೋಜಿ ನೀನು ಹೇಳೋದು. ಮನೆಗಿನ ಕೆಲಸ ನಾವು ಮಾಡ್ತೀರಿ, ಇನ್ಯಾರು ಮಾಡ್ತಾರೆ? ಬೇರೆಯವ್ರ ಮನೆಗ್ನವ್ರು ಬಂದು ಮಾಡ್ತಾರಾ? ನಮ್ಮ ಕೆಲಸ ತಾನೇ ಇದು. ನೋಡಿ ಕಳ್ಳೆ ಎಷ್ಟು ಚೆನ್ನಾಗದೆ, ಇದ್ರಾಗೆಲ್ಲ ಕಳೆ ಹೊಡೆದ್ರೆ ಇನ್ನೂ ಚೆನ್ನಾಗತ್ತದೆ.
ಹ್ಞೂ, ಚೆನ್ನಾಗಾಗ್ತದೆ. ಎಲ್ಲ ಮಾರೋದು ಮಾವನು ಭದ್ರವಾಗಿ ಇಟ್ಕೊಳ್ಳೋದು. ನಮ್ಗೇನು ಕೊಡ್ತಾನೆ ಕಾಸು? ಹಾಂ.
ಇಕ್ಕಂಡ್ಲಿಕ್ಕೆ ಅಂದ್ರೆ ಇವಾಗ ನಮ್ಮ ಕೈಯನ್ನ ಖರ್ಚು ಕೇಳ್ದಾಗ ಇಲ್ಲ ಅಂತ ಹೇಳ್ತಾನೆ ನಮ್ಮ ಅಪ್ಪನ, ಕೊಡ್ತಂತಾನೆ. ಹಾಂ, ಏನೋ ಕೊಡಲ್ಲ ಅಂತಂದ್ರೆ ಏನೋ ವಾದ ಮಾಡ್ಬೋದು. ಭದ್ರವಾಗಿ ಇಕ್ಲಿ, ನಾಳೆ ಬೆಳಗ್ಗೆ ಬಾಗುಗಳಾತವಲ್ಲ, ಅವಾಗ ದುಡ್ಡು ಒಡವೆ ಎಲ್ಲ ಭಾಗ ಇಕ್ತಾರೆ. ನಮ್ಮ ಕೈಗನ ಇದ್ರೆ ಅದಕ್ಕೆ ಇದಕ್ಕೆ ಖರ್ಚು ಮಾಡ್ಬಿಡ್ತೀರಿ. ನಮ್ಮ ಅಪ್ಪನ ಹತ್ರ ಇದ್ರೆ ಹಂಗೆ ಭದ್ರವಾಗಿತ್ತೈತೆ.
ಸರಿ, ಆ ಸರಸ್ವತಿ ಏನು ಗಂಡು ಹುಡುಗನ ಹೋಗಿ ಆ ಗಣೇಶನ ಕುಳ್ಸಕ್ಕ ಕಾಸು ಕೇಳ್ತಾಳೆ ನೋಡು, ಅವಳಿಗೆ ಮಾನ ಮರ್ಯಾದಿಲ್ಲ. ಬಿರಿನಾಥ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಮದುವೆ ಮಾಡಿ ಪರ್ಕೆಗೆ ಹಾಕಿ ಓಡಿಸ್ತಿರತ್ತೆ. ಇಕ್ಕೊಂಡವ್ರೆ ನಿಮ್ಮ ಅಮ್ಮನ್ಗೆ ಏನು ಮಾತಾಡ್ಕೊಡ್ತಾವಳ ಸುದ್ದಿ ಹಂಗೆ ಬಂದ್ಬಿಡ್ತವೆ ನರಗಿಕ್ಕಿ ತಕೊಂಡು ನಿಮ್ಮ ಅಮ್ಮನು.
ಅಯ್ಯ ದಡ್ಡೆಂತಿ ದಡ್ಡೆಂತಿ ನನ್ನ ಹೆಂಡ್ತಿ ದಡ್ಡಿ, ಒಂದು ಚೂರು ಕೂಡ ಆಲೋಚನೆ ಮಾಡೋ ಶಕ್ತಿ ಇಲ್ಲಲ್ಲ ಲೇ. ನಮ್ಮ ಚಿಕ್ಕೊಂತಿರೋ ಬುದ್ಧಿ ಇಲ್ಲಲ್ಲ ನಿಂಕ.
ಏನು ನೀನು ಮಾತನಾಡ್ತಾ?
ಎಲ್ಲನ ಆಡ್ಕೊಂಡಿರ್ಲಿ ಬಿಡೆ, ಏನನ್ನ ಮಾಡ್ಕೊಳ್ಳಿ ಬಿಡೆ, ನಮ್ಗೇನಾಗಬೇಕು? ಹಾಂ,
ಅದೇನೋ ವಿಚಿತ್ರವಾಗಿ ಮಾತಾಡಬೇಡ, ಅದೇನೋ ಸರಿಯಾಗಿ ಬೊಗಳಂಗಿದ್ರೆ ಬೊಗಳು ಸಾಯಿ.
ಸರಸ್ವತಿನ ಮದುವೆ ಮಾಡಿ ಕಳ್ಸಿದ್ರೆ ಏನು ಸಿಗ್ತದೆ ನಮ್ಗೆ? ಏನೂ ಸಿಕ್ಕಲ್ಲ. ಸರಸ್ವತಿ ಇವಾಗ ಬೇರೆಯವ್ರ ಮನೆಗೆ ಹೋದ್ರು ನಮ್ಮ ಅಪ್ಪನ ಸರಸ್ವತಿಗೆ ಒಂದು ಭಾಗ ಕೊಡಬೇಕು ಅಂತ ಭಾಗ ಕೊಟ್ಟೇ ಕೊಡ್ತಾನೆ. ಅವಳಿಗೆ ಮದುವೆ ಮಾಡ್ತೀರಾ ಮನೆಗೆ ಇಟ್ಕೊಂಡ್ರೆ ಅಷ್ಟೋ ಇಷ್ಟು ಆಸ್ತಿ ಪಾಸ್ತಿ ಎಲ್ಲ ನಮಗೆ ಸಿಗ್ತದೆ, ಮನೆ ದುಡ್ಡು ಎಲ್ಲನೂ. ಏ ಮದುವೆ ಮಾಡೋದೇನಕ್ಕ, ಬಿದ್ದಿರ್ಲಿ ಬಿಡು. ಅವಳೇನು ಬಂಡಿಗೆ ಬಂಡಿಗೆ ತಿಂತಾಳ, ತಿನ್ನೋದು ಒಂದು ತಿಟ್ಟು ತಿನ್ಕೊಂಡು ಬಿದ್ದಿರ್ಲಿ ಬಿಡೆ, ನಿಂಕೇನೆ ಬಾಧೆ?
ಹಂಗಂತೀಯಾ? ಇವಾಗ ನಿಮ್ಮ ಅಪ್ಪನ ಸರಸ್ವತಿ ಕೇಕ ಭಾಗ ಕೊಡೋದು?
ಇವಾಗ ನಿಮ್ಮ ಅಮ್ಮನವರು ನಿಂಗೆ ಒಂದು ಭಾಗ ಕೊಟ್ಟೆ ಕೊಡ್ತಾರೆ ತಾನೆ? ಇರೋದು ಒಂದೊಂದು ಹೆಣ್ಮಕ್ಳು ಚೆನ್ನಾಗಿರ್ಲಿ ಅಂತ ನಿಮ್ಮ ಅಮ್ಮ ನಿಂಗೆ ಭಾಗ ಕೊಟ್ಟೆ ಕೊಡ್ತಾಳಲ್ಲ.
ಹ್ಞೂ, ಕೊಡ್ತಾಳೆ ನಮ್ಮಮ್ಮನ.
ನಿಮ್ಮ ಅಮ್ಮನಿಗೆ ಅಷ್ಟೋ ಇಷ್ಟೋ ಜಮೀನಿತ್ತು, ನಿಮ್ಮ ಅಮ್ಮನಿಗೆ ಭಾಗ ಕೊಡುವಾಗ ನಮ್ಗೆ ಇಷ್ಟೊಂದು ಜಮೀನದೆ, ನಮ್ಮ ಅಪ್ಪನ ಸರಸ್ವತಿಗೆ ಭಾಗ ಕೊಡೋದು ಕೊಡ್ತೀರ ಇತ್ತನಾ? ಅದು ಬೇರೆ ಅವಳಿಗೆ ಬುದ್ಧಿ ಕಮ್ಮಿ, ಮಾತಾಡಕ್ಕೆ ಬರಲ್ಲ ಅಂತ ಇನ್ನೂ ಹೆಚ್ಚಿಗಾನೆ ಕೊಡ್ತಾನೆ.
ಅದೇನೋ ನಿಜವೇ ಬಿಡು, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ್ಗ ಅವಳ ಕಂಡ್ರೆ ಬೆಮೆ ಜಾಸ್ತಿ. ಅದ್ರಾಗ ಆ ರುದ್ರನೂ ಅಷ್ಟೇ ಬೆಮ್ಗವನೆ, ಆಮೇಲೆ ನಿಮ್ಮ ಚಿಕ್ಕಮ್ಮನೂ ಅಷ್ಟೇ ಬೆಲೆ ಬೆಮ್ಗೆ ಅವ್ರೆ, ಕೊಟ್ಟೆ ಕೊಡ್ತಾರೆ ಸರಸ್ವತಿಕ.
ಅದೇ ಅದೇ ನಾನು ಹೇಳ್ತಾ ಇರೋದು. ಇವಾಗ ನಮ್ಮ ಚಿಚ್ಚಿಯವರು ಅಷ್ಟೋ ಇಷ್ಟು ಕೊಡ್ತಾರೆ ಸರಸ್ವತಿಕ, ಅವಳಿಗೆ ಬುದ್ಧಿ ಕಮ್ಮಿ, ಮಾತಾಡಕ್ಕೆ ಬರಲ್ಲ, ಎಲ್ಲೋ ಚೆನ್ನಾಗಿರ್ಲಿ ಅವಳು ಅಂತ ಅಂದ್ಬಿಟ್ಟು ನಮ್ಮ ಚಿಚ್ಚಿಯವರು ಸಪೋರ್ಟ್ ಮಾಡ್ತಾರಾ. ಈ ಕಡೆ ನಮ್ಮ ಅಪ್ಪನೂ ಅಷ್ಟೋ ಇಷ್ಟು ಕೊಡ್ತಾನ. ಹಾಂ, ನಾವು ಸಾಕಂತೀರಿ ಅಂತ ಸಾಕೊಂಬಿಟ್ಟು ಏನೋ ಒಂದು ತುತ್ತು ಅವಳಿಗೆ ಹಾಕಿದ್ರೆ ತಿನ್ಕೊಂಡು ಬಿದ್ದಿರ್ತಾಳೆ. ನಮ್ಮ ಅಪ್ಪನು ನಮ್ಮ ಅಮ್ಮನ ಎಷ್ಟು ದಿನ ಇರ್ತಾರೆ? ಹಾಂ, ಆಲೋಚನೆ ಮಾಡ್ಬೇಕಲ್ಲೇ ಈ ಗುಬೆ. ಒಂದೇ ಕಲ್ಲಾಗ ಎರಡಕ್ಕಿ ಹೊಡಿಬೋದು. ಆಯ್ತು, ನಮ್ಮ ಚಿಚ್ಚಿಯವರು ಕೊಡ್ತಾರೆ, ಇದು ನಮ್ಮ ಅಪ್ಪನೂ ಕೊಡ್ತಾನೆ, ಎಲ್ಲ ನಮ್ಗೆ ಆಗ್ತದೆ ನೋಡ್ಕೊ. ಅವಳಿಗೆ ಮದುವೆ ಮಾಡಿ ಕಳಿಸ್ಬೇಕಂತೆ. ಮದುವೆ ಮಾಡಿ ಯಾವಾಗ ನೋಡು ಮನೆ ಕೆಲಸ ಮಾಡಲ್ಲ, ಅವಳಿಗೆ ಮದುವೆ ಮಾಡಿ ಕಳಿಸ್ಬೇಕು ಅಂತೀಯಾ? ನಾನು ಎಷ್ಟು ದಿನದಿಂದ ನೀನು ಕೇಳೋಣ ಹೇಳೋಣ ಅನ್ಕೊಂಡು ಮರ್ತು ಮರ್ತು ಹೋಗೋದು. ನೋಡಿ ಇವಾಗ ನೀನೇ ಗ್ಯಾಪ್ಸ್ದೆ.
ಓ ಕರೆಕ್ಟು, ನೀನು ಹೇಳಿದ್ದು ನಿಜವೇ ನಿಜವೇ ನೀನು ಹೇಳಿದ್ದು. ನಿಮ್ಮ ಚಿಚ್ಚಿವರು ಸಪೋರ್ಟ್ ಮಾಡ್ತಾರೆ, ಈ ಕಡೆ ನಿಮ್ಮ ಅಪ್ಪನೂ ಸಪೋರ್ಟ್ ಮಾಡ್ತಾನೆ. ಹಾಂ, ಎಲ್ಲ ನಂಬಿಕೆ ಬರ್ತದೆ ಅಂತೀಯಾ?
ನಮಗೆ ಬರ್ದಿರ ಇನ್ಯಾರಿಗೆ ಬರ್ತದೆ? ಚಿಕ್ಕವನಿಗೆ ಬರೋ ಆಸ್ತಿನೂ ನಮಗೆ ಬರ್ತದೆ ನೋಡ್ಕೊ. ಅವನಿಗೆ ಬುದ್ಧಿ ಇದೆಯದ? ಹಾಂ, ಬುದ್ಧಿ ಇದೆಯೇನ ಅದ ವ್ಯವಹಾರ ಅನ್ನೋದು ಅವನಿಗೇನ ತಿಳಿದ? ಹಾಂ, ಅಯ್ಯೋ ದಡ್ಡಿ ನೀನು. ನಿನ್ನ ಮನ್ಸಿನಾಗ ಎಷ್ಟನ ಇಕ್ಕ ಮ್ಯಾಲೆ ನಗ್ನಗ್ತಾ ಮಾತಾಡ್ಸು ಎಲ್ಲಾರನ್ನೂ, ಎಲ್ಲ ನಮಗೆ ಲಾಭ. ಎಲ್ಲನ ಓಡಾಡ್ಕೊಂಡು ಇಲ್ಲಿ ಬಿಡು ಸರಸ್ವತಿ, ನಮ್ಗೇನಾಗಬೇಕು? ಹಾಂ, ನಮ್ಮ ಕೈಲಿ ಆಗಲ್ಲಪ್ಪ ಕೆಲಸದವ್ರು ನಿಕ್ಕು ಅಂತಂದರೆ ನಮ್ಮ ಅಪ್ಪನ ಕೆಲಸದವ್ರು ನಿಕ್ತಾನೆ. ಐದಾರು ಜನ ಬಂದರೆ ಒಂದಿನ ಕೆಲಸ ಮುಗೀತು. ಅದಕ್ಕೆ ಅದೇನೋ ಹೇಳ್ತಾರಲ್ಲ ಶಾಸ್ತ್ರ, ಓದ್ನ ಕುಳುಕ್ ನೋಡಕ್ಕೆ ಹೋಗಿ ವರ್ಷದ ಕುಳು ಹೋಯ್ತು ಅಂತ. ಹಾಂ, ನಾವು ಜೀವನ ಪರ್ಯಂತ ಆರಾಮಾಗಿರ್ಬೋದು.
ನೀನು ಅವಳು ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಅಂತ ಅವಳ ಮೇಲೆ ರೇಗ್ತೀಯ. ಸಾವಿತ್ರಿ ನೋಡ್ದಾ? ಸಾವಿತ್ರಿ ಅಂತಂದ್ರೆ ಪ್ರಾಣನೇ ಬಿಡ್ತಾಳೆ. ನೀನು ಒಳ್ಳೇದು ಮಾಡ್ಕೊಳೋದು ನೋಡು ಸರಸ್ವತಿನ, ನಮ್ಗೆ ಲಾಭ. ಯಾವಾಗ ನೋಡು ಅವಳ ಮೇಲೆ ಜಗಳ ಆಡ್ತಾ ಇರ್ತೀಯ. ನೀನು ಹಿಂದೆನೇ ಓಡಾಡಬೇಕು ಸರೋಜತ್ಗೆ ಸರೋಜತ್ಗೆ ಅಂತ. ಹಂಗೆ ಮಾತಾಡೋದು ಕಲಿ ನೀನು, ಸಿಡಿ ಸಿಡಿ ಅಂತ ಅವಳ ಮೇಲೆ ಹೋಗ್ಬೇಡ. ನಾನು ಹೇಳೋದು ಅಷ್ಟು ತಲ್ಕಾಕ.
ಸರಿ ಬಿಡು, ಆಯ್ತು. ಇನ್ಮೇಲ್ಕ ಸರಸ್ವತಿನ ಒಳ್ಳೆ ಒಳ್ಳೆ ಮಾಡ್ಕೊಂತೀನಿ. ಇನ್ಮೇಲೆ ಏನು ಅನ್ನಕ್ಕೆ ಹೋಗಲ್ಲ ಅವಳ್ಕ, ಅವಳಿಗೆ ಸಪೋರ್ಟ್ ಮಾಡ್ತೀನಿ ಇನ್ನ.
ಅದು ಬುದ್ಧಿವಂತರ ಲಕ್ಷಣ. ಹೆಂಗಿರ್ಬೋದು ನಾವು? ಹಾಂ, ಇರೋ ಆಸ್ತಿ ಎಲ್ಲ ನಮಗೆ ಬಂದ್ಬಿಟ್ರೆ ಹೆಂಗಿರ್ಬೋದು? ನಮ್ಮ ಚಿಚ್ಚಿಯವ್ರು ಕೊಡೋದು, ನಮ್ಮ ಅಪ್ಪನ ಕೊಡೋದು ಎಲ್ಲ ಆಸ್ತಿ ನಂಬಿಕೆ ಆದರೆ ನಾವು ಹೆಂಗಿರ್ಬೋದು? ಒಂದು ಚೂರು ಕೂಡ ಬುದ್ಧಿ ಇಲ್ಲ ನಿಂಕ.
ಹ್ಞೂ ಆಯ್ತು ಬಿಡು, ಏನೋ ಗೊತ್ತಿಲ್ದ್ರೆ ಇಷ್ಟಿಂದ ತಪ್ಪು ಮಾಡಿದ್ನಿ, ಇನ್ಮೇಲೆ ಹಂಗೆ ಮಾಡೋಕ್ಕಾಗ್ತದಾ?
ಒಂದು ನಡಿ ನಡಿ, ಇನ್ನೊಂದಷ್ಟು ಮುಳಾಯ್ತು ಹೊರ್ದಾಕ್ಬಿಟ್ಟು ಹೋಗೋಣ. ನಾಳೆ ಬೇರೆ ಕಬ್ಬುದು ಗರಿಗಳೆಲ್ಲ ಕಿತ್ತಾಕ್ಬೇಕು, ಒಣಗೋಗವೆ. ಕಿತ್ತಾಕ್ಬಿಟ್ಟು ಅವೆಲ್ಲ ಕಟ್ಟುಗಳು ಕಟ್ಟಬೇಕು. ನೋಡೋಣ, ನಮ್ಮ ಅಪ್ಪನ ಕೇಳ್ತೀನಿ, ಯಾರನ್ನ ಒಂದಿಬ್ಬರು ಕೆಲಸದವ್ರು ಕೊಡಪ್ಪ ಅಂತ. ನೋಡೋಣ.
ಅಯ್ಯ, ನಾನು ಗೌರಿ ಹಬ್ಬಕ್ಕೆ ಊರ್ಗ್ ಹೋಗ್ಬೇಕಂತಿದ್ದೀನಿ, ನಮ್ಮ ಅಮ್ಮನೇನೋ ಬರೇ ಇಲ್ಲ.
ಇನ್ನೂ ಎರಡು ಮೂರು ದಿವಸ ಅದೆಲ್ಲ ಹಬ್ಬ, ಅಷ್ಟೊತ್ತಿಗೆ ಬರ್ತಾಳೇನೋ ಬಿಡು ನಿಮ್ಮ ಅಮ್ಮನ.
ಹ್ಞೂ ಸರಿ ನಡೆ. ಸರಸ್ವತ ಸರಸ್ವತ, ಏನು ಈ ಊರಾಗ ಜನರೇ ಇಲ್ಲ ಒಬ್ರು? ಹಾ, ಒಂದು ರೂಪಾಯಿ ಕಾಸು ಕೊಡಿಲ್ಲ ಸರಸ್ವತ.
ಏ ಇರಮ್ಮ, ಬತ್ತಡಿ ಇಡು. ಎಲ್ಲ ಇವಾಗ ಕೆಲ್ಸದಿಂದ ಬರೋ ಟೈಮ್, ಬತ್ತಡಿ ಇಡು.
ಯಾಕೆ ಹಂಗ್ ಬಡ್ಕಂತ ಇದ್ಯಾ?
ಮಾವು ಯಾರು ಬಡ್ಕೊಂತ ಇಲ್ಲ, ನಾವು ಗಣೇಶನ ಕುಣಿಸ್ತಾ ಇದ್ದೀರಿ, ಅದಕ್ಕೆ ಕಾಸು ಕಲೆಕ್ಷನ್ ಮಾಡ್ತಾ ಇದ್ದೀರಿ. ಕಾಸು ಕೊಟ್ಬಿಟ್ಟು ಹೋಗು.
ನಿಮ್ಮನ್ನ ಗಣೇಶನ್ ಕುಳಿಸ್ರಿ ಅಂತ ಯಾರು ಹೇಳಿದ್ರು? ಯಾರೋ ಹೇಳಿದ್ರು? ಏಯ್, ನೀನು ಪೇಟೆಗ ಓದ್ ಬಂದ್ ಬಂದಿರೋದು ಈ ಕೆಲಸ ಮಾಡಕ್ಕ ಹಳ್ಳಿನಾಗ? ಹೋಗ ಮನ್ಕೋಗ, ಹೋಗಿ ಏನಾರು ಉದ್ಯೋಗ ಮಾಡೋಗ. ನಿಮ್ಮ ಅಪ್ಪನ ಉದ್ಯೋಗ
ಮಾವು ಪೇಟೆಗೆ ಹೋದ್ಬಿಟ್ರೆ ಏನು ಎಡ್ಕೊಂಬುಗಳು ಬಂದ್ಬಿಡ್ತಾವ? ಕೊಡಮ್ಮ ಕಾಸು ಸುಮ್ಮನೆ. ಓ ಎಷ್ಟು ಮಾತಾಡ್ತಾಳೆ ನೋಡಿ ಯಮುನಾ.
ಏಯ್ ಹೋಗ್ರ, ನಮ್ಮ ಹತ್ರ ಇಲ್ಲ ಕಾಸು.
ಮೋ ದಯಮ್ಮ, ಕಾತ್ ಕೊತ್ತಿತ್ತೋಗಮ್ಮ.
ಕಾಸು ಇಲ್ಲ ಕಟ್ಟ ಇಲ್ಲ, ಹೋಗಲ್ಲ ಹೋಗೆ.
ಮಾಲ್ವ ಕೊತ್ರೆ ತಡಿ, ಇಲ್ಲ ಅಂತಂದ್ರೆ ನೋಡ್ಕೊ ಆಮೇಲೆ ನಾನು ಅಷ್ಟೇನಾ.
ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಆವಾಗ ಹಳ್ಳಿತ ಇವಾಗ ಇಲ್ಲಿ ಬಂದ್ಬಿಟ್ಟಿದ್ಯಾ?
ಲೇ, ನನ್ನ ಹತ್ರ ಕಾಸಿಲ್ಲ. ಈ ನೋಡೋ ಕೂಲಿಗ್ಲೇ ಸಿಗ್ತಾ ಇಲ್ಲ, ಮಳೆ ಜಾಸ್ತಿ ಆಗಿ. ನನ್ನ ಹತ್ರ ಒಂದ್ ರೂಪಾಯಿ ಕಾಸಿಲ್ಲ, ಹೋಗೆ. ಎಲ್ಲಿಂದ ತಂದ್ಕೊಡ್ಲಿ? ನಿಮ್ಮ ಅಪ್ಪನಾಗ ನಾವು ಕಟ್ಟಿಗೆ ಕಟ್ಟಿಗೆ ಇಕ್ಕಿದ್ದೀರಾ? ನಿಮ್ಮ ಮನೆಗಿರ್ತ ಹೋಗಿ ಎತ್ಕೊಂಬಂದು ಗಣೇಶನ ಕುಳ್ಸಿ ಪೂಜೆ ಮಾಡಿ ನಮ್ಕೂರಷ್ಟು ಪ್ರಸಾದ ಕೊಡ್ರಿ.
ಮಾವು ಅದನ್ನ ಒಳ್ಳೆ ಮಾತಾಗ ಹೇಳಮ್ಮ, ಏನಮ್ಮ ಹಂಗೆ ಮಾತಾಡ್ತೀಯಾ?
ಲೇ ಏನ ಅವಳಿಗೆ ಬೆಲೆ ಸಪೋರ್ಟ್ ಮಾಡ್ತಾ ಇದೀಯಾ? ಏನ್ ಸಮಾಚಾರ ನಿಂದು? ಏನ ಅವಳೇನ್ ಮದುವೆ ಮಾಡ್ಕೊಂತೀಯೇನ?
ಹೌದಯಮ್ಮ, ಬಾಯ್ ಮುತ್ತಂದ್ ಇಡಕ್ಕಲ್ಲ. ಏನೇನ್ ಮಾತಾಡಿ ಮಾತಾಡೋದು ನೀನು? ತಪಾಳ ಕಾಪಿ ತಿಂದು ನೋಡ್ಕೊ. ಏನ ಒಂದ್ ಗಂಟೆ ಜೊತೆಗೆ ಮಾತಾಡ್ಬಿಟ್ಟು ಅವಳನ್ನ ತತ್ತಂಬಿಡ್ತಾಳ. ನೀನು ಬತಾಳಪ್ಪನ್ ಕತ್ಕೊಂಡಿದ್ಯಲ್ಲ ಹಂಗೆ. ಬಾಯ್ ಮುತ್ತಮ್ಮ ಇಡು, ನಮ್ಮ ಅಪ್ಪನ್ ಕೇಳ್ತೀನಿ ಇಡು.
ಪಟೇಲಪ್ಪನ ನೋಡಿದ್ಯೇನೆ ನೀನು? ನನ್ನ ಪಟೇಲಪ್ಪನ ಕಟ್ಕೊಂಡಿರೋದು ಯಾವಳ ಅವಳ? ಮಕ್ಕಳು ಮಕ್ಕಳಂಗಿರ್ಬೇಕು. ಹಾಕ್ಬಿಡ್ತೀನಿ ನೋಡ್ಕೊ ಕಪಾಳಕ್ಕ.
ಮತ್ತೆ ನೀನೇನ್ ಮಾತಾಡ್ತಾ ಇದ್ದ ನಗುನ? ಗಣೇಶ ನಿಕ್ಬೇಕು ಅಂತ ಹೇಳಿದ್ಕ ಅವನು ಬಂದವನು, ನೂಪನು ಬಂದವಳೆ. ಅದಕ್ಕೆ ಏನ್ ಮಾತಾಡ್ತಾ ಇದು? ನಮ್ಮ ಅಂಬುಜಿ ಕೇಳಿ ಹೇಳ್ತೀನಿ ನಿಕ್ಕ, ಹೇಳ್ತೀನಿ ನೀರು ನಮ್ಮ ಅಂಬುಜಿಗೆ ಹೋಗಿ.
ಮಾವು ನಿನ್ನ ಹತ್ರ ಕಾಸುಗಳಿಲ್ಲ ತಾನೇ, ಇಲ್ಲಿಂದ ಜಾಗ ಖಾಲಿ ಮಾಡ್ತಾರೆ ಹೋಗಮ್ಮ. ಬೈಕ್ ಬಂದಂಗೆಲ್ಲ ಮಾತಾಡಬೇಡ ನೀನು.
ಏನಜ್ಜಿ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾ, ನೋಡ್ಕೊಂಡು ಮಾತಾಡ್ರಜ್ಜಿ, ಏನು ಹಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾ, ಓ, ನೀನೊಬ್ಳು ಬಾಕಿ ಇದ್ದೆ ನೋಡೆ ನನ್ ಕೇಳಕ್ಕ.
ಮಾವು, ನಿಂಗೇನು ಅರ್ಥ ಆಗ್ತಾ ಇಲ್ಲ? ಕಾಸು ಕೊಡಲ್ಲ ಅಂದಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡು. ಯಾಕೆ ಎಲ್ಲರ ಸುದ್ದಿನೂ ಮಾತಾಡ್ತಾ ಇದೀಯಾ?
ಏಯ್, ಯಾವೆಲ್ಲ ಅವಳು ಜಯ್ಯೆ ಲೇ ಜಯ್ಯ ಬಯ್ಯ, ಬಾಯಿ ಮುಚ್ಕೊಂಡು ಜಾಗ ಖಾಲಿ ಮಾಡ, ಇಲ್ಲ ಅಂತಂದ್ರೆ ಬೀಳ್ತಾವೆ ಎಡಗಳು ನಿಂಕ. ಅಂದ್ರಿಲ್ಲ ಅವಳೇನ್ ತಗೊಂಬಂದ. ಯಾರನ್ನ ಯಾರ ಮದುವೆ ಆಗ್ಲಿ ಬಿಡಲೇ, ನಿಂಗೂ ವಯಸ್ಸಾಗದ ನಂಗೂ ವಯಸ್ಸಾಗದ, ವಯಸ್ಸು ಹುಡುಗ್ರ ಮದುವೆ ಆಗ್ಲಿ ಬಿಡೆ, ನಿಂಗೇನ ಬಾಧೆ? ಹಾ, ಏನು ಬಾಧೆ ನಿಂಕ? ಜಾಗ ಖಾಲಿ ಮಾಡ ಇಲ್ಲಿಂದ. ಅವ್ನು ಯಾವ ಪಟೇಲ್ಗಾನು ಅವನ ಜೊತೆಗೆ ಓಡಾಡ್ತೀಯ ಅಂದೆ ಇಷ್ಟು ವಯಸ್ಸಾಗಿ, ಆ ವಯಸ್ಸು ಹುಡುಗರು ಮದುವೆ ಮಾಡ್ದಲ್ಲಿ ಬಿಡ, ನಿಂಗೇನು ಬಾಧೆ? ನಡಿಯ ನೀನು ಆ ಕಡೆಕ. ಬಾನ್ಬಿಡ ಅವ್ನು ತಡಿ, ಬರೀ ಬಂದ್ಗೆ ಅಲ್ಲಾಡ್ಸ್ಕೊಂಡು. ಓಹೋ, ಕಾಸುಗಳು ಇಲ್ಲ ಅಂದಮೇಲೆ ಬಾಯಿ ಮುಚ್ಕೊಂಡು ಓದಾಡ್ಬೇಕು, ಇಲ್ಲ ಅಂದ್ಬಿಟ್ಟು ನೀನು ಅವಳ ಮದುವೆ ಆತೀಯ, ಇವ್ನು ಇವಳ ಮದುವೆ ಆತಾನೆ, ಇದೇ ಆಯ್ತು ಇವಳು ಕಾಂತಾಪುರಣ. ನಡಿಯ ಇಲ್ಲಿಂದ. ಓಹೋ, ಕಳ್ಳನ ಮಗನ್ ನೀನು, ದೊಡ್ಡ ಕಳ್ಳನ ಮಗನು. ನಮ್ಮ ಮನೆಗೆ ಬೆಳೆಕಾಳು ಸಿರಿಗೆ ಕಳ್ತನ ಮಾಡ್ಕೊಂಡು ಹೋದ್ ನನ್ನ ಮಗನಲ್ಲ ನೀನು. ಹಾ, ಇಷ್ಟು ಮಾತಾಡ್ತಿದ್ರಿ ಆತದ? ಓ ಅಕ್ಕ ನೀನಾ? ಅಲ್ಲ ಇಲ್ಲ ಇಲ್ಲ ಅಕ್ಕ, ನನ್ಗೆ ಯಾರು ಅನ್ಕೊಂಬಿಟ್ಟಿದ್ನಕೋ. ಏನಾಗ ಬೆಳೆಕಾಳು ಸಿರಿಗ್ಲಿ ಏನೋ ಒಳಗಾಗಿದೆ ಏನಾಗೋ? ಬೆಳಗ್ಗೆಯಿಂದ ಇವ್ರು ಇಲ್ಲಿ ಕೂತ್ಕೊಂಡ್ಬಿಟ್ಟವ್ರೆ, ನಂಗೆ ಎಣ್ಣೆ ಇಲ್ಲ, ಬಾಯೆಲ್ಲ ಆಡ್ಕೊಂಡು ಹೋದಾದೆ. ಏನ ಒಣಗಾಗಿದ್ರೆ ಹೇಳಕೋ, ಎತ್ಕೊಂಡಾಗತ್ತ ಮಾಡ್ಬಿಟ್ಟು ಈ ಎಣ್ಣೆ ಕುಡಿದ್ಬಿಡ್ತೀನಿ. ಜೇಕ ಜೇಗ ಹೋಗ ನೀನು ಬಾಯ್ಕ ಮಣ್ಣಾಕ.
ಸರಸ್ವತಿ, ಅದಕ್ಕೆಲ್ಲ ಯಾಕೆ ಕೋಪ ಮಾಡ್ಕೊಂತೀಯ? ಸುಮ್ಮನೆ ಇರು. ನಗ್ನಗ್ತಾ ಇರ್ಬೇಕು ನೀನು. ನಿಂಗೆ ಕೋಪ ಮಾಡ್ಕೊಂಡ್ರೆ ಚೆನ್ನಾಗೇ ಇರಲ್ಲ.
ಓ ರುದ್ರ ಬಾ.
ಇದೇನು ರಘು, ಎಲ್ಲ ಹಿಂಗೆ ನಿಂತ್ಕೊಂಡಿದ್ದೀರಾ?
ರುದ್ರ, ಅದೇ ಗಣೇಶನಿಕ ಎಲ್ಲರ ಹತ್ರ ಕಾಸು ಕೇಳ್ತಾ ಇದ್ದೀರಿ, ಯಾರು ಕೊಡಿಲ್ಲ.
ಅಯ್ಯೋ ಒಳ್ಳೆ ಸರಸ್ವತಕ್ಕ ನೀನು. ಯಾಕೆ ರುದ್ರ? ಅಯ್ಯೋ ರಘು, ಏನು ದಾರಿಗೆ ಹೋಗೋ ಹೋಗೋ ಬರೋಗೆಲ್ಲ ಕಾಸುಗಳು ಕೈಯಾಗಿ ಇಟ್ಕೊಂಡಿರ್ತಾರ? ಮನೆಗಳ ಹತ್ರ ಹೋಗಿ ಸಾಯಂಕಾಲ ಆಯಿತು, ಇವಾಗ ಹೋಗಿ ಕಾಸು ಕೇಳಿದ್ರೆ ಅಷ್ಟು ಅಷ್ಟು ಕೊಡ್ತಾರೆ, ಅವಾಗ ನಾವು ಗಣೇಶನ ಇಕ್ಬೋದು. ಅಯ್ಯೋ ಹೋಗಿ ಏನು ಕೇಳೋದು ಬೇಡ ಬಿಡು ರುದ್ರ, ನಾವೇ ಎಲ್ಲರೂ ಸೇರಿ ಸ್ವಲ್ಪ ಸ್ವಲ್ಪ ಹಾಕಿ ಗಣೇಶನ ಇಡೋಣ. ಹಂಗೆಲ್ಲ ರಘು, ಊರವರೆಲ್ಲ ಸೇರಿ ಇಡೋದಕ್ಕೂ ಗಣೇಶನ ನಾವು ನಾವೇ ದುಡ್ಡು ಹಾಕಿ ಇಡೋಕೆ ಎಷ್ಟೊಂದು ವ್ಯತ್ಯಾಸ ಐತೆ. ಊರವರೆಲ್ಲ ನಾವು ಕಾಸು ಕೊಟ್ಟಿದ್ದೀವಪ್ಪ, ನಡೀರಿ ಗಣೇಶ ಹತ್ರಕ್ಕೆ ಹೋಗೋಣ ಅಂತ ಎಲ್ಲರೂ ಬರ್ತಾರೆ. ನಾವು ನಾವೇ ಇಟ್ಟರೆ ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ. ಬಾ ರಘು, ಸಾಯಂಕಾಲ ಆಯ್ತಲ್ಲ, ಇವಾಗೆಲ್ಲ ಹೋಗಿ ಕಲೆಕ್ಷನ್ ಮಾಡೋಣ. ಹ್ಞೂ, ಸರಿ ನಡೀ ರುದ್ರ, ಹೋಗೋಣ.
ಇದ್ರಲ್ಲಿ ಏನೋ ಒಂಥರ ಖುಷಿ ಇದೆ ರುದ್ರ, ಬನ್ರಿ ಹೋಗಿ ಮನೆ ಹತ್ರ ಕೇಳೋಣ.
ಹೌದು ರೂಪ, ಏನೋ ಒಂಥರ ಖುಷಿ ಅಲ್ಲ?
ಹಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಸಿಟಿಯಲ್ಲಿರೋದಕ್ಕೂ ಹಳ್ಳಿಯಲ್ಲಿರೋದಕ್ಕೂ ಎಷ್ಟೊಂದು ವ್ಯತ್ಯಾಸ ಐತೆ ರುದ್ರ. ಆ ಈ ತರ ಎಲ್ಲ ಮನೆ ಹತ್ರ ಎಲ್ಲ ಹೋಗಿ ಕಾಸು ಕೇಳಿ ತಗೊಂಬಂದು ಗಣೇಶ್ ಇಟ್ರೆ ಎಷ್ಟು ಚೆನ್ನಾಗಿರುತ್ತೆ.
ಅದೇ ನಡೀರಿ ಹೋಗೋಣ.
ಬಾ ರುದ್ರ ಹೋಗೋಣ.
ಸರಸ್ವತಿ,
ಏನ್ ಮಗು?
ಆ ಯಮ್ಮನ ಹಂಗಂದಿದ್ದಕ್ಕೆ ನಿಮ್ಗೆ ಬೇಜಾರಾಯ್ತಾ?
ಆ ಅಮ್ಮನಿ ಏನನ್ನಳು?
ಅದೇ ನಾನು ನಿನ್ನ ಮದುವೆ ಆಗ್ತೀನಿ ಅಂದಲ್ಲ.
ಅಷ್ಟೇನಾ? ನಾನು ಅಲ್ಲೇ ಮತ್ತೋದೆ ಎಲ್ಲಣ್ಣನು. ಬಾ ಹೋಗ್ ನಾವು.
ಸರಸ್ವತಿ.
ಏನ? ದೂರ ದೂರ ನಿಂತ ಮಾತಾಡು, ದೂರ ನಿಂತ ಮಾತಾಡು.
ಸರಸ್ವತಿ.
ಅಯ್ಯೋ ಒಳ್ಳೆ ತಪತಿ ತಪತಿ. ಏನ್ ಏನ?
ಅದು ನಾನು ನಿನ್ಗೇನೋ ಹೇಳ್ಬೇಕಾಗಿತ್ತು.
ಇವಾಗ ಏಲಕ್ಕ ಕೇಳಕ್ಕ ಸಮಯ ಇಲ್ಲ, ಬಾ ದುಡ್ಡುಕೋಣ, ದುಡ್ಡು ಇಟ್ಕೊಂಡು ಗಣೇಶನಿಕ್ಕನ.
ಅದಂಗಲ್ಲ ಸರಸ್ವತಿ, ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು.
ಅಯ್ಯೋ ನಾಮ ಮಾತಾಡಕ್ಕೆ ಇವಾಗ ಟೈಮ್ ಇಲ್ಲ, ಬಾ ಓ ನಾವು.
ಸರಸ್ವತಿ.
ಏಯ್ ಬಾ ಮಿಥುನ್, ಬೇಡಲೇ.
ಹ್ಞೂ ಬರ್ತಾ ಇದ್ದೀನಿ.
ವಾ, ಇವನು ಯಾವನ ಅಮ್ಮ ಅವ್ರ ಗಂಡ ಆಗ್ಬಿಟ್ಟವನೆ. ಸರಸ್ವತಿ ಒಂದು ಕುಕ್ಕೆ ಡಮಾರ್ ಅಂತ ಆಗೋದ್ನೆ ಪಾಪ ಇವನ. ಇವ್ರು ಪಾಸ್ಗುಲ ನಾನು ಬಿಟ್ಬಿಟ್ಟು ಒಳ್ಳೆ ಹೋಗ್ಬಿಟ್ರಲ್ಲ ಇವ್ರ. ಏ ನಾ ಬರ್ತೀನಿ, ಬಿಂದಿಗೆ ಇಲ್ಲೇ ಇಟ್ಕೊಂಡಿದ್ದೀನಿ ನಾನು. ಕಾಸುಗಳು ಅಂದ್ರೆ ಕಾಕ್ಸ್ಕೊಂತೀರ, ಬರ್ತಾ ಇದೀನಿ ನಾನು.
ಲೇ ಮಾಮ, ಬಾರ ಬಿಡಿನಾ.
ಬಂದೆ ಬಂದೆ ಬಂದೆ.